ಅನುಭವದ
ಬಾಗೆ ಅನುಭವದ ಬಾಗೆ ಕೆಳ ಬಾಗೆ ಅನುಭವದ ಬಾಗೆ
ಅಲ್ಲಂದ ಒಂದಾರಿತೋ ಹಾಗೆ
ಬಾಗೆ ಹಾಗೆ ಹಾಗೆ
ಗೂಗವಾಡ ಮಾರುತಿ ಪಾದ
ಮಾರ್ದಿ ಪದ ಹೋಗೆ ಮದ ಪದ ಹೋಗೆ ಕೆಳ ಹೋಗೆ ಪದ ಹೋಗೆ
ಕೈ ಮುಗದ ನಿತ್ಯ ಸಿರಬಾಗೆ
ಶರಬಾಗೆ ಹಾಗೆ ಹಾಗೆ
ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮ್ಯಾಟ ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳುವ ಅಲ್ಲಿ ಹೋಗತಿ ನೀ ಹೋಗೋ ದಾರಿ ಒಂದ ಪರ್ಬ ಮತ್ತ ನಿರ್ಧಾರ ನೀ ಹೌದೋ ನಿನ್ನ ನಾಮವೇ ಹೌದೋ.
ಹೌದೌದು.
ಅಲ್ಲೋ ತಮ್ಮ ತೆಲಿಗಿಲಿ ಬಿಡ್ಲಾಕತ್ತಿದೆ ನಿನ್ನ ಹೊತ್ತು ಹೊಂಡದಂಗ.
ಹಾ ಯಾಕ?
ದೇವರಿಗೆ ನಾಮಿಲ್ಲ ರೂಪ ಇಲ್ಲ ಕಣ್ಣಿ ಕಾಣಂಗಿಲ್ಲ ಕೈಯಾಗ ಹಿಡ್ಲಕ್ ಹೋದ್ರ ಸಿಗಂಗಿಲ್ಲ ಅಂದಿ.
ಹೌದ್ ಹೌದು.
ಒಟ್ಟ ಅವಂಗ ರೂಪ ಇಲ್ಲ ಅಂತ ಹೇಳಿದಿ.
ಹಾ ಹಾ
ಮ ರೂಪ ಇಲ್ಲ ಅಂತ ಹೇಳ್ತಿ ಮತ್ತ ಕ್ಯಾಲಿ ಏನ್ ಹಿಡಿಲತ್ತಿದಿ?
ನೀ ಹೌದು, ನಿನ್ನ ನಾಮವೇ ಹೌದು.
ಮ ರೂಪ ಇಲ್ಲದ ಅವಂಗ ನಾಮ ಹೆಂಗ ಬರ್ತೈತಿ?
ಬೇಕಲ್ಲ.
ಮ ಅವಂಗ ನಾಮವೇ ಹೌದು ಅಂದಿಲ್ಲ ಮತ್ ಇದ್ ಹೆಂಗ ದೊಡ್ಡದಾಗ್ತೈತಿ?
ಹಾ ಹಾ
ತಮ್ಮ ಸುಳ್ಳಗೊಳ್ಳ ಮಾಡ್ಕಿಸಿಂದ ಮಳ್ಳ ಮಾಡ್ಲಕ್ ಹೋಗ್ಬೇಡ, ಇಲ್ಲಿ ಮಂದಿನ ಮಳ್ಳದಾರ ತಿಳಿದೇನ?
ಹಾ ಹಾ
ಅವಂಗ ರೂಪ ಇಲ್ಲ ನಾಮಿಲ್ಲ ಕಣ್ಣಿಲ್ಲ ಅಂತ ಹೇಳ್ದಿ.
ಹೋ
ಮ ರೂಪ ಇಲ್ಲದ ಅವಂಗ ನಾಮ ಹೆಂಗ ಬರ್ತದ್ರಿ?
ಹೆಂಗ ಬರ್ತದ?
ಪರಮಾತ್ಮ ಅಂದ್ರ ಹೆಂಗ? ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ ಅನು ಲೆಕ್ಕ ಐತ್ರಿ ಅವದ.
ಹಾ ಹಾ ಹೌದೌದು.
ಬಾ ನೋಡುನು ನಿಂದು ಯಾಕೋ ಬ್ಯಾರೆ ಬ್ಯಾರೆ ಕಾಣ್ಲತ್ತದ, ನೀ ಯಾವ ಮೇಲೆ ಬರ್ತಿ ಬಾ.
ಹೋ ಹಾ
ಮತ್ತ ಈ ಒಂದು ಕಿರಾಣಿ ಅಂಗಡಿ ಇದ್ದಂಗತ್ರಿ ಮಾಸ್ತರ್.
ಹೋ ಹೇಳತ್ತಾರ.
ತಮ್ಮ ಇದು ಕಿರಾಣಿ ಅಂಗಡಿ ಆಗಲಕ್ಕ ನೀ ಸಾಧ್ಯ ಇಲ್ಲ.
ಹೆಂಗ?
ನೀವು ಇವನ ಕಿರಾಣಿ ಅಂಗಡಿ ಅಂದ್ರ ಹೆಂಗ?
ಹೆಂಗ್ರಿ?
ಕೇಳಿದ ವಸ್ತು ಎಲ್ಲ ಅಸಲು ಮಾಲ ಬರ್ತಿರ್ಬೇಕು, ಡೇಟ್ ಡಿಬಾರ್ ಆದದ್ದು ಬರಬಾರ್ದ.
ಬರಬಾರ್ದ.
ಅಗದಿ ಎಲ್ಲ ಡೇಟ್ ಬಾರ್ ಆದದ ಕೆಲಸ ಆತಂದ್ರ ಅದು ನಡೆಯಂಗಿಲ್ಲ, ಉಪಯೋಗ ಆಗಂಗಿಲ್ಲ.
ಯಾವುದು ವಸ್ತು ಇಲ್ಲ ಅನ್ನಬಾರ್ದ, ಎಲ್ಲ ರೆಡಿ ಇರ್ಬೇಕ.
ಯಾವುದೋ ವಸ್ತು ಇಲ್ಲ ಅಂದಿರಬಾರ್ದ, ಎಲ್ಲ ರೆಡಿ ಇರ್ಬೇಕು. ಇವಂದು ಕಿರಾಣಿ ಅಂಗಡಿ ಇವಂದು ಬೇರೆ ರೀ.
ಇವಂದ್ ಹೆಂಗ
ಇವ್ ಸುಮ್ಮ ಎರಡು ಬಿಡಿ ಕಟ್ಟ ಇಟ್ಕೊಂಡ ಒಂದೆರಡು ಕಡ್ಡಿ ಪೆಟ್ಟಿಗೆ ಇಟ್ಕೊಂಡು ಕೂತಾನೋದು ಕಿರಾಣಿ ಅಂಗಡಿ ಅಲ್ಲತ್ತೇ ನೀವ
ಹೇಳತ್ತಾರು?
ಹೇಳತ್ಯಾರ ಮಾಸ್ತರ.
ಹಾ ಹಾ
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ, ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಡ್ಡಿ ಬುಣಾದಿ ನಿರಾಕಾರಕ ನೀರಲಂಬ ಹವದೋ.
ಹಾ ಹೇ ಹಾ ನೀರಲಂಬ ಹೌದು ಅಂತ ಹೇಳತ್ತಾರ್ಲೆ.
ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಡ್ಡಿ ಬುಣಾದಿ ನಿರಾಕಾರಕ ನೀರಲಂಬ ಹವದೋ.
ಏ ತಾಯಿ ಹವರೋ ಜಾಗ ಮಾಯ ಹವ, ಆ ತಾಯಿ ಹವರೋ ಜಾಗ ಮಾಯ ಹವದ.
ಬಾಡ್ಡೆ ಬುಣದಿ ನೀರ
ತಾಯಿ ಹವದೋ ಜಗ ಮಾಯ ಹವದೋ.
ತಾಯಿ ಹವದೋ ಜಗನ್ಮಾಯಿ ಹವದೋ, ಆಯಿ ಹವದೋ ನಿನಗ ಅವ್ವ ಹವದೋ ತಮ್ಮ. ಬಾಡ್ಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ.
ಏ ತಾಯಿ ಹವದೋ ಜಗ ಮಾಯ ಹವದೋ. ತಾಯಿ ಹವದೋ ಜಗ ಮಾಯ ಹವದೋ.
ಬಾಡ್ಡೆ ಬುಣದಿ
ನಿರಾಕಾರ ನಿರಲಬ ಹವದೋ. ಏ ತಾಯಿ ಹವದೋ ಜಗ ಮಾಯ ಹವದೋ. ಆ
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ. ಬೈಲ ಭಯಂಕರದ ಚಿಗಾರೆ ಬೈಲವಾನೆ ಹವದೋ.
ಏ ತಾಯಿ ಹವದೋ ಜಗ ಮಾಯ ಹವದೋ. ಆ ತಾಯಿ ಹವದೋ ಜಗ ಮಾಯ ಹವದೋ.
ಬಾಡ್ಡೆ ಬುಣದಿ ನೀರ
ನಿರಾಕಾರ ನಿರಲಬ ಹವದೋ. ಏ ತಾಯಿ ಹವದೋ ಜಗ ಮಾಯ ಹವದೋ. ಆ
ತಾಯಿ ಹವದೋ ಜಗನ್ಮಾಯಿ ಹವದೋ, ತಾಯಿ ಹವದೋ ನಿನಗ ಆಯಿ ಹವದೋ ಹುಡುಗ. ಬಾಡ್ಡೆ ಬುಣದಿ ನೀರ ಕಾರಕ ನೀರಲಂಬ ಹವದೋ.
ತಾಯಿ ಹವದೋ ಜಗ ಮಾಯ ಹವದೋ. ತಾಯಿ ಹವದೋ ಜಗ ಮಾಯ ಹವದೋ.
ಬಾಡ್ಡೆ ಬುಣದಿ ನೀರ ಕಾರಕ
ಏ ತಾಯಿ ಹವದೋ ಜಗ ಮಾಯ ಹವದೋ.
ಅಂಗದೊಳು ಲಿಂಗ ಹೌದು. ಎದಕ್ಕೆ ಸೌಂಡ್ ಇಡ್ಲತ್ತೀವ್ ಅವ್ರು? ಅದು ಜಗನ್ಮಾಯಿ ಹವದೋ ತಮ್ಮ. ಬಾಡಿ ಬುಣದಿ ನೀರ ಕಾರಕ ನೀರಲಂಬ ಹವದೋ.
ತಾಯಿ ಹವದೋ ಜಗ ಮಾಯ ಹವದೋ. ತಾಯಿ ಹವದೋ ಜಗ ಮಾಯ ಹವದೋ.
ಬಾಡಿ ಬುಣದಿ ನೀರ ಕಾರಕ
ಹವದೋ ಏ ತಾಯಿ ಹವದೋ ಜಗ ಮಾಯ ಹವದೋ.
ಅಂಗದೊಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಅಂಗದೊಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಮಾವೀರ ಭಕ್ತಿಗೆ ಮುಕ್ತಾಗಿ ಹೌದು.
ಹವದು ಜಗ ಮಾಯ ತಾಯಿ ಹವದು ಜಗ ಮಾಯ ಹವದು
ಬಾಡ್ಡೆ ಬುಣದಿ ನೀರ
ತಾಯಿ ಹವದು ಜಗ ಮಾಯ ಹವದು.
ತಾಯಿ ಹವದೋ ಜಗನ್ಮಾಯ ಹವದೋ, ತಾಯಿ ಹವದೋ ಆದಿಶಕ್ತಿ ಹವದೋ, ತಮ್ಮ ಬಾಡ್ಡೆ ಬುಣದಿ ನೀರ ತಾರಕ ನೀರಲಂಬ ಹವದೋ. ತಾಯಿ
ಹವದು ಜಗ ಮಾಯ ತಾಯಿ ಹವದು ಜಗ ಮಾಯ ಹವದ.
ಬಾಡ್ಡೆ ಬುಣದಿ ನೀರ
ಹವದು ತಾಯಿ ಹವದು ಜಗ ಮಾಯ ಹವದು.
ಮದನದಲ್ಲಿ ಸತಿಯಳು ಹೌದು, ಮೋಹದಲ್ಲಿ ಮಗಳ ಹೌದು. ಮದನದಲ್ಲಿ ಸತಿಯಳು ಹೌದು, ಮೋಹದಲ್ಲಿ ಮಗಳ ಹೌದು. ಮಾವೀರ ಭಕ್ತಿಯ ಮುಕ್ತಾಗಿ ಹೌದು ತಾಯಿ
ಹವದು ಜಗ ಮಾಯ ತಾಯಿ ಹವದು ಜಗ ಮಾಯ
ಬಾಟೆ ಬುಣದಿ ನೀರ ಕಾರಕ
ತಾಯಿ ಹವದು ಜಗ ಮಾಯ ಹವದು.
ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪನ ಕವಿಗಳ ಹೌದು. ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪನ ಕವಿಗಳ ದೈವ ಏನಿದೆ
ಏನ ಏನ ಕಡಿಮೆ
ಹೌದು ಜಗನ್ಮಾಯ ಹೌದು. ತಮ್ಮ ಬಾಡಿ ಬುಣದಿ ನೀರ ಕಾರಕ ಹೌದು.
ಏ ತಾಯಿ ಹವದು ಜಗ ಮಾಯ ತಾಯಿ ಹವದು ಜಗ ಮಾಯ ಹವದು.
ಬಾಡಿ ಬುಣದಿ ನೀರ
ಹವದು ತಾಯಿ ಹವದು ಜಗ ಮಾಯ ಹವದು.
ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪನ ಕವಿಗಳ ಹೌದು. ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪನ ಕವಿಗಳ ಹೌದು. ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹೌದು.
ತಾಯಿ ಹವದು ಜಗ ಮಾಯ ತಾಯಿ ಹವದು ಜಗ ಮಾಯ ಹವದು.
ಬಾಡಿ ಬುಣದಿ ನೀರ ಕಾರಕ
ಹವದು ಏ ತಾಯಿ ಹವದು ಜಾಗ ಮಾಯ ಹವದು. ಆ.
ತಾಯಿ ಹವದು ಜಗನ್ ಮಾಯ ಹವ ಏ ಆಯಿ ಹವದು ನಿನಗ ಅವ್ವ ಹವದು ತಮ್ಮ ಬಾಡಿ ಬುಣದಿ ನೀರ ಕಾಳಗ ನಿರಲಂಬ ಹವದು.
ಏ
ತಾಯಿ ಹವದು ಜಗ ಮಾಯ ಹವದು ತಾಯಿ ಹವದು ಜಗನ್ ಮಾಯ ಹವದು ತಮ್ಮ ಅಡ್ಡೆ ಬುಣದಿ ನೀರ ಕಾಳಗ ನಿರಲಂಬ ಹವದು ತಾಯಿ ಹವದು ಜಗ ಮಾಯ ಹವದು. ಆ.